ನಮಸ್ಕಾರ ವಿ I Ps, ನಾನು ನಿಮ್ಮ ಬಿಂದು ಹೊನ್ನಾಳಿ. ಇನ್ಸ್ಟಾಗ್ರಾಮಲ್ಲಿ ಸ್ಟೂಡೆಂಟ್ಸ್ ಜೊತೆ ಮಾಡಿರೋ ವೀಡಿಯೋಸ್ ಹಾಕಿದಾಗ ತುಂಬ ಜನ ಕೇಳ್ತಾಯಿದ್ರು, ಮೇಡಮ್ ನೀವು ಪಾಠ ಮಾಡೋದನ್ನು ಸಹ ನೋಡಬೇಕು ಅಂತ. ಅದಕ್ಕೆ ಹೀಗೆ ಅಮ್ಮನ ಫೋನ್ ನೋಡ್ತಾ ಕೂತಿದ್ದಾಗ ನನ್ನೊಂದಿಷ್ಟು ಹಳೆಯ ವೀಡಿಯೋಸ್ಗಳು ನನ್ನ ಕಣ್ಣಿಗೆ ಬಿದ್ವು.
ಹೋಗ ನೋಡಿ ಜಾರ್ಖಂಡ್.
ಇದು ನಾನು ಹಳೆ ಫೋನ್ ಯೂಸ್ ಮಾಡ್ತಾ ಇದ್ದಾಗ ತೆಗ್ದಂಥ ವೀಡಿಯೋಸ್. ಅದೆಲ್ಲ ವೀಡಿಯೋಸ್ನ ಗುಡ್ಡೆ ಹಾಕಿ ಒಂದು ವಿಡಿಯೋ ಮಾಡಿದ್ದೀನಿ, ಪೂರ್ತಿ ವಿಡಿಯೋ ನೋಡಿ.
ಎರಡು ಕಾಲು ಇಡಬೇಕು, ಎರಡು ಕಾಲು ಇಡಲಿ. ಹಾ ಹಾ ಟ್ಯೂಸ್ಡೇ, ಟ್ಯೂಸ್ಡೇ, ವೆನ್ಸ್ಡೇ. ನೀಟಾಗಿ ಕುತ್ಕೊಳ್ಳಿ ನೀವು ಹುಡುಗಿರು. ಹಾ.
ಪುಷ್ಪಪತ್ರ, ಪುಷ್ಪದಳ, ಶಲ ಶಲಾಕೆ, ಕೇಸರ, ಕೇಸರ.
ನಿಮಗೆ ನೆನಪಿದೆಯಾ, ಚಿಕ್ಕವರಿದ್ದಾಗ ಹೂವಿನ ಭಾಗಗಳನ್ನು ಬರೀರಿ ಅಂದಾಗ ಈ ರೀತಿ ದಾಸವಾಳ ಹೂವಿನ ಚಿತ್ರ ಬರೆದು ಭಾಗಗಳನ್ನು ಗುರುತಿಸ್ತಾ ಇದ್ದಿದ್ದು?
ಪ್ರಧಾನ ಬೇರು ಅಂತ ಕರಿತೀವಿ. ಈಗ ಪ್ರಧಾನ ಬೇರು ಜೊತೆ ಸಣ್ಣ ಸಣ್ಣ ಬೇರುಗಳಿದಾವೆ ಇವು. ಇದು ತಾಯಿ ಬೇರು ಅಂದ್ರೆ ಉದ್ದ ಯಾವ್ದು ಹೋಗಿರ್ತಲ್ಲ ಅದು ತಾಯಿ ಬೇರು. ಅದ್ರ ಜೊತೆ
ನಾವೇನು ಮಾಡ್ತಾ ಇದ್ವಿ ಅಂದರೆ, ಈ ರೀತಿ ತಾಯಿ ಬೇರು ತಂತು ಬೇರಿನ ಪಾಠ ಆದಾಗ ಅವತ್ತಿನ ದಿನ ಮನೆಗೆ ಬಂದು ಕಣ್ಣಿಗೆ ಕಂಡಿರೋ ಗಿಡನೆಲ್ಲ ಕಿತ್ತು ಕಿತ್ತು ನೋಡ್ತಾ ಇದ್ವಿ, ಅದಕ್ಕೆ ಯಾವ ಬೇರಿದೆ ಅಂತ.
ಹೋಗಿರೋ ಬೇರಿಲ್ಲ ನೋಡಿ. ಇಷ್ಟು ಕೂಡ ತಂದು ಬೇರಿದು, ಇದು ತಾಯಿ ಬೇರಿದು. ಈ ಎಲೆಗಳನ್ನ ಗಮನಿಸಿ, ಈ ಎಲೆಗಳನ್ನ ಗಮನಿಸಿ. ಜಾಲಿಕಾನ ಸಮಾನಾಂತರನ? ಜಾಲಿಕಾನ ಸೊಳ್ಳೆಗಳು ಹುಳುಗಳು ಅಂತ ಅದು ಜಾಲಿಕ.
ಇದು ಬಯಾಲಜಿಗೆ ಸಂಬಂಧಪಟ್ಟಿದ್ದಾದರೆ ನೆಕ್ಸ್ಟು ಕೆಮಿಸ್ಟ್ರಿಗೆ ಹೋಗೋಣ. ನೀರಲ್ಲಿ ಯಾವ ವಸ್ತುಗಳು ಕರಗುತ್ತೆ ಕರಗಲ್ಲ ಅಂತ ತೋರ್ಸೋಕ್ಕೋಸ್ಕರ ಮಾಡಿದ ಪ್ರಯೋಗ ಇದು. ನಮ್ಮ ಸ್ಕೂಲಲ್ಲಿ ಅವೈಲಬಲ್ ಇರೋ ಕೆಲವೊಂದಿಷ್ಟು ಪದಾರ್ಥಗಳನ್ನು ತಗೊಂಡು ಮಕ್ಕಳಿಗೆ ಪ್ರಯೋಗ ಮಾಡಿಸ್ತಾ ಇದ್ವಿ.
ಎಣ್ಣೆ ಅಂತಾರಲ್ಲ ನೀವು, ಏನು ಜಿಡ್ಡಿನಂಶ ಏನೇ ಹಾಕಿದ್ರೆ ಯಾವ್ದು ನೀರಲ್ಲಿ ಕರಗಲ್ಲ. ಯಾವ ತುಪ್ಪ ಹಾಕಿ ನೋಡಿ ಮನೆ ಹೋಗ್ತಾರೆ. ನಾನು ಇದಕ್ಕೆ ಏನ್ ಹಾಕ್ತಿದ್ದೀನಿ?
ನಮ್ಮ ಮಕ್ಕಳು ಈ ರೀತಿ ಪ್ರಯೋಗಗಳನ್ನೆಲ್ಲ ಮಾಡಿಸಿದಾಗ ಕ್ಲಾಸ್ನ ತುಂಬ ಎಂಜಾಯ್ ಮಾಡ್ಕೊತಾ ಕೇಳ್ತಾ ಇದ್ರು. ಬಸಿಯುವಿಕೆ ಅಂತ ಒಂದು ಟಾಪಿಕ್ ಇತ್ತು, ಅದಕ್ಕೆ ಸಂಬಂಧಪಟ್ಟಂಥ ಪ್ರಯೋಗ ಇದು.
ಮಿಸ್, ಮತ್ತೆ ಅರ್ಧ ಗಂಟೆ ಇಡ್ಬೇಕು. ಏ, ಇಲ್ಲಿ ನೋಡ್ಬಾರ, ಹುಡುಗಿ ಸುಡ್ತೈತೆ. ಸುಡಿಸ್ತೀರಾ? ಏನ್ ಮಾಡ್ತೀರಾ ಕಣ?
ಈ ಮ್ಯಾಗ್ನಿಫೈಯರ್ ನೆನಪಿದ್ಯಾ? ಇದನ್ನು ಭೂತ್ ಕನ್ನಡಿ ಅಂತ ಕರಿತಾ ಇದ್ವಿ. ಕ್ಲಾಸಲ್ಲಿ ಟೀಚರ್ ಇರಲಿಲ್ಲ ಅಂದರೆ ಇದನ್ನು ತೊಗೊಂಡ್ಬಿಟ್ಟು ನಾವೇ ಸೈಂಟಿಸ್ಟ್ ಥರ ಆಡ್ತಾ ಇದ್ವಿ.
ಎರಡು ಪೇಪರ್ ತಮ್ಮಲ್ಲ ಎರಡ.
ನೆಕ್ಸ್ಟ್ ಇದು ಕಸದಿಂದ ರಸ ಮಾಡೋ ಒಂದು ಸಣ್ಣ ಪ್ರಯೋಗ ಮಾಡಿದ್ವಿ. ಹಳೆ ಪೇಪರ್ನೆಲ್ಲ ಈ ರೀತಿ ನೆನೆಸಿಟ್ಬಿಟ್ಟು ಮಾರನೇ ದಿನ ಎದ್ಬಿಟ್ಟು ಅದನ್ನು ಈ ಥರ ಒಂದು ಜಾಲರಿಲಿ ಸೋಸೋದು.
ಆಗ ಆ ಪೇಪರ್ ಮೇಲೆ ನಮ್ಗೆ ಇಷ್ಟವಾಗಿರೋ ಡಿಸೈನ್ಸ್ನ ಮಾಡಿ ಅದನ್ನು ಒಂದು ಬಟ್ಟೆ ಮೇಲೆ ಒಣಗಾಕಬೇಕು. ನಮ್ಮ ಮಕ್ಕಳಿಗೆ ಕಾಟನ್ ಬಟ್ಟೆ ತಂಬಾರು ಅಂದರೆ ಕೇಳಬೇಕಾ? ಅವರಪ್ಪ ಅಂದ್ರೆ ಪಂಜೆನೆಲ್ಲ ಓದ್ಕೊಂಡು ಬಂದಿದ್ರು. ಅದ್ರ ಮೇಲೆ ಒಣಗಾಕಿ ಈ ರೀತಿ ಒಂದು ಫೈನಲ್ ಔಟ್ಪುಟ್ ಬಂತು. ಏನೇ ಹೇಳಿ, ನಾವು ಮಾಡೋ ಪ್ರಯೋಗ ಸಕ್ಸಸ್ ಆದರೆ ಅದರಿಂದ ಆಗೋ ಖುಷಿನೇ ಬೇರೆ. ಅದನ್ನು ಹಾಗೆ ಖಾಲಿ ಬಿಡೋದು ಬೇಡ ಅಂತ ಈ ರೀತಿ ಡಿಸೈನ್ ಮಾಡಿದ್ವಿ. ಹೇಗಿದೆ? ಮಧ್ಯಾಹ್ನ ಸ್ಕೂಲಲ್ಲಿ ಗಡತ್ತಾಗಿ ತಿಂದಮೇಲೆ ನಾವು ಕೂಡ ಹೀಗೆ ಆಡ್ತಿದ್ವಿ ಅಲ್ವಾ?
ಸಾಕಾಯ್ತು. ರೂಮಸ್ ಮಾಡ್ರಿ ಕಾಪಿ ಚನ್ನ ಬೆಲ್ಚನ.
ಇದನ್ನು ಸೂಜಿರಂಧ್ರ ಕ್ಯಾಮರಾ ಅಂತ ಕರಿತೀವಿ. ಬೆಳಕು ಸರಳ ರೇಖೆಯಲ್ಲಿ ಚಲಿಸುತ್ತೆ ಅಂತ ತೋರಿಸೋದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತೀವಿ. ಗಾಳಿಪಾಠದ ಬಗ್ಗೆ ಮಾಡುವಾಗ ಮಾಡಿದಂಥ ಒಂದು ಸಣ್ಣ ಪ್ರಯೋಗ. ಸ್ಕೂಲ್ ಅಂದರೆ ಬರೀ ಪಾಠ ಮಾತ್ರ ಮಾಡೋಕ್ಕಾಗತ್ತಾ? ಜೊತೆಗೆ ಆಟನೂ ಇರಬೇಕಲ್ವಾ? ಹಾಗಾಗಿ ನಮ್ಮ ಮಕ್ಕಳಿಗೆ ಆವಾಗವಾಗ ಈ ರೀತಿ ಆಟ ಆಡಿಸ್ತೀವಿ. ಜೊತೆಗೆ ನಾವು ಕೂಡ ಮಕ್ಕಳ ಜೊತೆ ಫನ್ ಮಾಡ್ತೀವಿ. ಏನೇ ಹೇಳಿ ಆ ಮೆಮೊರಿನೇ ಬ್ಯೂಟಿಫುಲ್ ಕಣ್ರಿ. ನಾವಂತೂ ಮತ್ತೆ ನಮ್ಮ ಬಾಲ್ಯಕ್ಕೆ ವಾಪಸ್ ಹೋಗೋಕ್ಕಾಗಲ್ಲ. ಆದರೆ ನಾನು ನನ್ನ ಬಾಲ್ಯವನ್ನು ತುಂಬ ಹತ್ತಿರದಿಂದ ನೋಡಿದಾಗಾಯಿತು. ಅದು ಈ ಮಕ್ಕಳ ಜೊತೆ ಇದ್ದು, ಇವ್ರ ಜೊತೆ ಆಟ ಆಡಿದ್ದೀನಿ, ಊಟ ಮಾಡಿದ್ದೀನಿ, ಕುಣಿದಿದ್ದೀನಿ, ನಕ್ಕಿದ್ದೀನಿ, ನಲ್ದಿದ್ದೀನಿ, ಜೊತೆಗೆ ಅತ್ತಿದ್ದೀನಿ. ಬಹುಶಃ ನನ್ನ ಲೈಫಲ್ಲಿ ಮರೆಯೋಕ್ಕಾಗದೇ ಇರುವಂತಹ ಕ್ಷಣಗಳನ್ನು ಈ ಮಕ್ಕಳ ಜೊತೆ ಕಳೆದಿದ್ದೀನಿ. ಎಷ್ಟೋ ಸಲ ಕ್ಲಾಸ್ ರೂಮಲ್ಲಿ ಇವ್ರ ತುಂಟಾಟಗಳನ್ನೆಲ್ಲ ನೋಡಿದಾಗ ನಮ್ಮ ಬಾಲ್ಯನೇ ನೆನಪಾಗ್ತಾ ಇತ್ತು. ಅರೆ, ನಾವು ಕೂಡ ಸಣ್ಣವರಿದ್ದಾಗ ಹಿಂಗೆ ಮಾಡ್ತಿದ್ವಲ್ವಾ ಅನಿಸ್ತಿತ್ತು. ಸೊ ನಿಮಗೂ ನೆನಪಾಗ್ತಿದೆ ಅಲ್ವಾ? ಏನೋ ಹತ್ತೇ ತಿಂಗಳು ನಾನು ಅತಿಥಿ ಶಿಕ್ಷಕಿಯಾಗಿ ವರ್ಕ್ ಮಾಡಿದ್ರು ಹತ್ತಾರು ವರ್ಷಗಳ ಎಕ್ಸ್ಪೀರಿಯನ್ಸ್ನ ಆ ಡ್ಯೂರೇಷನಲ್ಲೇ ಪಡ್ಕೊಂಬಿಟ್ಟೆ. Thank you children. ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇತ್ತು. ಹೈಯರ್ ಕ್ಲಾಸ್ ಮಕ್ಕಳೆಲ್ಲ ಸ್ಪೋರ್ಟ್ಸಿಗೆ ಸೇರಿ ಪ್ರಾಕ್ಟೀಸ್ಗೆ ಹೋಗಿದ್ರು. ಈ ಪುಟ್ ಪುಟ್ ಮಕ್ಕಳೆಲ್ಲ ಮಿಸ್ ನಾವು ಸ್ಪೋರ್ಟ್ಸಿಗೆ ಸೇರ್ತೀವಿ ಮಿಸ್ ಅಂತ ಹಠ ಮಾಡ್ತಿದ್ರು. ಅದಕ್ಕೆ ಅವ್ರನ್ನ ಸುಮ್ಮನಿರ್ಸೋಕ್ಕೋಸ್ಕರ ಈ ಗೇಮ್ ಆಡಿಸ್ತಾ ಇದ್ದೀನಿ.
ಓ, ಇವನೆಲ್ಲ ಭೀಷ್ಮ ಕೈ ಚುಡು ಚುಡು.
ಏನು ಗೊತ್ತಾ, ಹೈಯರ್ ಕ್ಲಾಸ್ ಮಕ್ಕಳಾದರೆ ಹೆದರಿಸಿ ಕಂಟ್ರೋಲ್ ಮಾಡ್ಬೋದು. ಆದರೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಕಂಟ್ರೋಲ್ ಮಾಡೋದಿದೆಯಲ್ಲ, ಶಿವನೇ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಇವ್ರಿಗೆ ಹೊಡಿಯೋಕ್ಕೂ ಆಗಲ್ಲ, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋ ವಯಸ್ಸು ಅಲ್ಲ. ಯಾಕೆ ಕೇಳ್ತೀರಾ ನಮ್ಮ ಪಜೀತಿನ? ಇದು ನಮ್ಮ ಮಕ್ಕಳಿಗೆ ಸ್ಪೋರ್ಟ್ಸಲ್ಲಿ ಕಬಡ್ಡಿ ಪ್ರಾಕ್ಟೀಸ್ ಮಾಡಿಸುವಾಗ ತೆಗೆದಂಥ ವಿಡಿಯೋ. ನನಗೆ ಕಬಡ್ಡಿ ಅಂದರೆ ಹುಚ್ಚು, ಆದರೆ ಮನೇಲಿ ಯಾರ ಜೊತೆ ಕಬಡ್ಡಿ ಆಡಲಿ ನಾನು? ಅದಕ್ಕೆ ಮಕ್ಕಳಿಗೆ ಸ್ಪೋರ್ಟ್ಸ್ ಹೇಳ್ಕೊಡೋ ನೆಪದಲ್ಲಿ ನಾನು ಕೂಡ ಅವ್ರ ಜೊತೆ ಕಬಡ್ಡಿ ಆಟ ಆಡೇ ಬಿಟ್ಟೆ. ನೆನಪಿದೆಯಾ, ಶನಿವಾರ ಡ್ರಿಲ್ ಮಾಡಿಸ್ತಾರೆ ಅಂತಾನೆ ಎಷ್ಟೊಂದು ಸಲ ಲೇಟಾಗಿ ಹೋಗ್ತಾ ಇದ್ವಿ ಸ್ಕೂಲ್ಗೆ.
ಆದರೆ ಅದೇನೋ ಕಣ್ರಿ, ನಮ್ಮ ಮಕ್ಕಳಂತೂ ಡ್ರಿಲ್ ಮಾಡೋಕ್ಕೆ ಖುಷಿ ಖುಷಿಯಿಂದ ಬರ್ತಾಯಿದ್ರು. ಆಟ ಪಾಠದ ಜೊತೆ ಸ್ವಲ್ಪ ಎಂಟರ್ಟೈನ್ಮೆಂಟು ಇರಬೇಕಲ್ವಾ, ಅದಕ್ಕೆ ಶಾರದಾ ಪೂಜೆ ಫಂಕ್ಷನಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಇಟ್ಕೊಂಡಿದ್ವಿ. ನಮ್ಮ ಮಕ್ಕಳು ಕೂಡ ಸೂಪರಾಗಿ ಡ್ಯಾನ್ಸ್ ಕಲಿತು ಪರ್ಫಾರ್ಮ್ ಮಾಡಿದ್ರು. ಹಾಂ, ನಿಮಗೆ ನೆನಪಿದೆಯಾ, ನಾವು ಚಿಕ್ಕವರಿದ್ದಾಗ ವಿನುಂಡೆ ವಿನುಂಡೆ ಅಂತಿದ್ವಿ. ಅದು ಆ್ಯನ್ಯುವಲ್ ಡೇ. ಸ್ಕೂಲಲ್ಲಿ ಏನಾದರೂ ಆ್ಯನ್ಯುವಲ್ ಡೇ ಇತ್ತಂದರೆ ಸಂಜೆ ಯಾಕಾದರೂ ಆಗುತ್ತಪ್ಪ ಅಂತ ಅನಿಸ್ತಾ ಇತ್ತು. ಕ್ಲಾಸಲ್ಲಿ ಟೀಚರ್ ಪಾಠ ಮಾಡೋ ಸಮಯದಲ್ಲಿ ಯಾರಾದರೂ ಬಂದು ಡ್ಯಾನ್ಸ್ ಕೇಳೋರು ಪ್ರಾಕ್ಟೀಸಿಗೆ ಬರಬೇಕಪ್ಪ ಅಂತಂದರೆ ಆ ಒಂದು ಫೀಲೇ ಬೇರೆ, ಗಿಳಿನ ಪಂಜರದಿಂದ ಆರ್ಬಿಟ್ಟಾಗ ಫೀಲ್ ಆಗೋ ಥರ ಆಗ್ತಾಯಿತ್ತು. ನಿಮಗೂ ಆ ಥರ ಫೀಲ್ ಆಗಿದೆಯಾ? ಹಾಂ, ಮತ್ತು ಈ ಡ್ಯಾನ್ಸ್ ನೋಡಿ, ಇದನ್ನು ಸುಮ್ಮನೆ ವೀಡಿಯೋ ಮಾಡಿ ಇನ್ಸ್ಟಾಗ್ರಾಮ್ಗೆ ಹಾಕಿದ್ದು. ಇದನ್ನು ಮಹಾನಟಿಲಿ ಏನಿಲ್ಲ ಅಂದರೂ ಮೂರಿಂದ ನಾಲ್ಕು ಸಲ ಡ್ಯಾನ್ಸ್ ಮಾಡಿಸಿದ್ದಾರೆ. ಮತ್ತು ನಾನು ಎಲ್ಲೇ ಹೋದರೂ ಕೂಡ ಈ ಡ್ಯಾನ್ಸ್ ಬಗ್ಗೆ ಮಾತಾಡ್ತಾರೆ. ಮತ್ತು ಈ ಡ್ಯಾನ್ಸಿಂದ ನಮ್ಮ ಮಕ್ಕಳು ಕೂಡ ಮಹಾನಟಿ ಅನ್ನೋ ದೊಡ್ಡ ವೇದಿಕೆನ ಹತ್ತು ಬಂದರು ಅನ್ನೋದು ನನಗೆ ತುಂಬ ಹೆಮ್ಮೆ ತರುತ್ತೆ.
ಸ್ಟೈಲ್ ಹಿಡ್ಕೊಂಡ್ ಬರ್ಬೇಕು, ಸ್ಟೈಲ್ ಹೆಂಗ್ ಬರ್ಬೇಕು, ಕೈ ಹಿಡ್ಕೊಂಡ್ ಬರ್ರಿ ಹಂಗ.
ಹೇಗಿದೆ ನಮ್ಮ ಹುಡುಗಿರ್ ಕ್ಯಾಟ್ ವಾಕ್? ಇದು ಬರೀ ಕ್ಯಾಟ್ ವಾಕ್ ಅನಿಸ್ತಿಲ್ಲ, ಯಾವುದ್ಯಾವುದೋ ಥರದ ವಾಕ್ ಅನಿಸ್ತಿದೆ. ಹೇಳಿದ್ನಲ್ಲ ಶಾರದಾ ಪೂಜೆ ಇತ್ತಂತ, ಸೊ ಅದರಲ್ಲಿ ಈ ರೀತಿ ರೆಡಿಯಾಗಿ ಬಂದಿದ್ರು. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾರಲ್ವ ನಮ್ಮ ಮಕ್ಕಳು. ಅದಾದಮೇಲೆ ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ನಮ್ಮ ಹೈಕ್ಳು ನೋಡಿ ಹೆಂಗೆ ಕಳಿ ಸ್ಪೆಕ್ಸ್ ಹಾಕ್ಕೊಂಡು ವೈಟ್ ಶರ್ಟು ಬ್ಲ್ಯಾಕ್ ಪ್ಯಾಂಟು ಹಾಕ್ಕೊಂಡು ಬರ್ತಾ ಇದ್ದಾರೆ. ಅಬ್ಬಬ್ಬಬ್ಬ. ಇನ್ನು ಪ್ರತಿಭಾ ಕಾರಂಜಿ ಗೊತ್ತಲ್ವಾ, ಅದರಲ್ಲಿ ನಮ್ಮ ಸ್ಟೂಡೆಂಟ್ ಏಲಿಯನ್ ಗೆಟಪ್ ಹಾಕಿದ್ದು. ನಮ್ಮ ಮಕ್ಕಳನ್ನ ಸುಮ್ಮನಿರಿಸ್ಬೇಕಂದ್ರೆ ಒಂದೇ ಒಂದು ಅಸ್ತ್ರ, ಅದು ವಿಡಿಯೋ. ವಿಡಿಯೋ ಮಾಡ್ತೀನಿ ಬರೋ ಅಂದರೆ ಸೈಲೆಂಟಾಗಿ ಕೂತ್ಬಿಡ್ತಾಯಿದ್ರು. ಆ ಟೈಮಲ್ಲಿ ಮಾಡಿರೋ ವಿಡಿಯೋ ಇದು. ಹೇಗಿದೆ? ಇದು ನಮ್ಮ ಡಿ ಬಾಸ್ ಸಾಂಗ್. ಯಾವ ಸಾಂಗ್ ಅಂತ ಗೆಸ್ ಮಾಡಿ. ಆ್ಯಕ್ಚುಲಿ ನನಗೆ ಸ್ಟೆಪ್ ಬರ್ತಿಲ್ಲ, ನಮ್ಮ ಮಕ್ಕಳೇ ನನ್ನ ಸ್ಟೆಪ್ ಹೇಳ್ಕೊಟ್ಟು ಡ್ಯಾನ್ಸ್ ಮಾಡಿಸ್ತಾ ಇದ್ರು. ಶಾಲೆ ಅಂದರೆ ಕೇವಲ ಪಾಠಕ್ಕೆ ಮಾತ್ರ ಅಲ್ಲದೆ ಮಕ್ಕಳ ಆಲ್ ಇನ್ ಒನ್ ಡೆವಲಪ್ಮೆಂಟ್ಗೂ ಕೂಡ ಅದು ಪೂರಕ ಆಗಿರಬೇಕು. ನಮ್ಮ ಶಾಲೆಯಲ್ಲಿ ಇದೆಲ್ಲ ಇತ್ತು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ. ನಮ್ಮ ಮಕ್ಕಳು ಕೂಡ ಕೇವಲ ಡ್ಯಾನ್ಸಲ್ಲಿ ಮಾತ್ರ ಅಲ್ಲದೆ ಆಟದಲ್ಲಿ ಪಾಠದಲ್ಲೂ ಕೂಡ ಮುಂದಿದ್ದಾರೆ. ಒಂದು ಮಾತಿದೆ, ಜೀವಂತ ಮನಸ್ಸುಗಳ ಜೊತೆ ವ್ಯವಹರಿಸೋ ಏಕೈಕ ವೃತ್ತಿ ಅಂದರೆ ಅದು ಶಿಕ್ಷಣ ವೃತ್ತಿ. ಪ್ರತಿಯೊಂದರಲ್ಲೂ ಕೊಂಕು ಹುಡ್ಕೋರ್ ನಡುವೆ ಮನಸ್ಸಲ್ಲಿ ಯಾವುದೇ ವಿಷ ತುಂಬಿಕೊಳ್ದೇ ಈ ಮಕ್ಕಳ ಜೊತೆ ಇರೋಕೆ ಮತ್ತು ಇವರನ್ನ ಪ್ರೀತಿಯನ್ನು ಪಡೆಯೋಕೆ ಪುಣ್ಯ ಮಾಡಿರಬೇಕು. ಬಹುಶಃ ನಾನು ಪುಣ್ಯ ಮಾಡಿದ್ದೀನಿ. ಕೊನೆಯದಾಗಿ ಹೇಳೋದಿಷ್ಟೇ, ನಮ್ಮ ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.